ಮನೆ ಎನ್ನುವುದು ಒಂದು ಮೂಲಭೂತ ಅವಶ್ಯಕತೆ. ಮನೆಗಳು ಅವಶ್ಯಕತೆಗೆ ತಕ್ಕಂತೆ ಕಾಲಕಾಲಕ್ಕೆ ಬದಲಾವಣೆಗಳನ್ನು ಕಂಡಿವೆ. ಭಾವನೆಗಳು, ಚೌಕಟ್ಟುಗಳು, ಅವಶ್ಯಕತೆಗಳು, ಕಾಲ್ಪನಿಕ ನಂಬಿಕೆಗಳು ಮನೆಯ ಒಂದೊಂದು ಜಾಗಕ್ಕೆ ಒಂದೊಂದು ಪದವನ್ನು ಕೊಡುವ ವ್ಯವಸ್ಥೆಗೆ ನಾಂದಿಯಾಯಿತು. ಭೂಮಿ ಮೇಲಿರುವ ಎಲ್ಲ ಜೀವಿಗಳಿಗೂ ವಾಸಿಸುವುದಕ್ಕೆ ಜಾಗ ಅನಿವಾರ್ಯ. ಅದಕ್ಕೆ ನಾಗರಿಕ ಜೀವಿಗಳು ಅಂದರೆ ಮನುಷ್ಯರು ಶಿಲಾಯುಗದಿಂದಲೂ ಇಲ್ಲಿಯವರೆಗೂ ತರತರಹದ ಮನೆ, ವಸತಿಗಳನ್ನು ಬದಲಾಯಿಸಿಕೊಂಡು ಬಂದಿದ್ದಾರೆ. ಉದಾಹರಣೆಗೆ ಮೊದಲು ಪರಿಸರದಲ್ಲೇ ನಿರ್ಮಾಣವಾಗಿದ್ದಂಥ ಗುಹೆಗಳು, ಚಪ್ಪಡಿಕಲ್ಲಿನಲ್ಲಿ ನಿರ್ಮಾಣ ಮಾಡಿಕೊಂಡ ಮನೆ, ಹುಲ್ಲಿನ ಮನೆ, ಕಟ್ಟಿಗೆಯ ಮನೆ, ಮಣ್ಣಿನ ಮನೆ, ಮಾಳಿಗೆ ಮನೆ ಮತ್ತು ಹೆಂಚಿನ ಮನೆ. ಈಗ ನಾನು ಹೇಳುವುದಕ್ಕೆ ಹೊರಟಿರುವುದು ಮಾಳಿಗೆ ಮನೆ. ಜಗತ್ತಿನ ಎಲ್ಲ ಭಾಗದಲ್ಲೂ ಸ್ಥಳೀಯ ಸಂಪನ್ಮೂಲಗಳನ್ನು ಹಾಗೂ ತಂತ್ರಜ್ಞಾನವನ್ನು ಬಳಸಿ ಮನೆಗಳನ್ನು ಕಟ್ಟಿರುವ ಹಾಗೂ ಆ ಕ್ರಮದಲ್ಲಿ ಮನೆಯನ್ನು ನಿರ್ಮಾಣ ಮಾಡುವಂಥ ಆಲೋಚನೆಗಳು ಹುಟ್ಟಿರುವ ಉದಾಹರಣೆಗಳು ಸಾಕಷ್ಟು ಇವೆ. ಗ್ರೀಕ್ ಮತ್ತು ರೋಮನ್ನರ ಕಾಲದಲ್ಲಿ ನಿರ್ಮಾಣವಾದಂಥ ದೊಡ್ಡ ದೊಡ್ಡ ಆಸ್ಥಾನಗಳು, ಹೊಯ್ಸಳರ ಕಾಲದಲ್ಲಿ ನಿರ್ಮಾಣವಾದಂಥ ಬೇಲೂರು ಚೆನ್ನಕೇಶವ ಹಳೇಬೀಡು ದೇವಸ್ಥಾನಗಳು, ಬಹುಮಹಡಿಯ ಆಗ್ರಾ ಕೋಟೆಗಳು ಇತ್ಯಾದಿ ಇವೆ. ಅದರಲ್ಲಿ ವಿಶೇಷವಾಗಿ ಮಾಳಿಗೆ ಮನೆ ಇನ್ನುಳಿದ ಮನೆಗಳಿಗಿಂತ ವಿಭಿನ್ನವಾದ ಅನುಭವವನ್ನು ಕೊಡುವಂಥದ್ದು. ಮಾಳಿಗೆ ಮನೆ ಇವತ್ತಿನ ಆರ್ ಸಿ ಸಿ ರೂಫ್ ಮನೆಗಳಿಗೆ ಹೋಲುವಂಥದ್ದು. ಇದಕ್ಕೆ ಈಗಿನ ಮನೆಯಂತೆ ಎಲ್ಲ ತರಹದ ಆಕಾರಗಳು ಇವೆ.
Vernacular is contextual. That means we are building with material which is available close by. The footprint of the material is not large. So I would say the material and vernacular is really related to what is available. And the and I think architects, uh, at least who are looking at sustainability, who are looking at vernacular, are building with material which is available within the hundred kilometers, not more, if not lesser at least. And in that sense, when you go, we went to Tumkur, my partner and me, when we were just driving down as a family, you can see so many of these mud houses. You can see so many of these uh, stone houses which is available. So granite is very much available, for example, in regions around Bangalore.
ಮಾಳಿಗೆ ಮನೆಗಳು ಸುಮಾರು ಎರಡು ಅಡಿಯಷ್ಟು ದಪ್ಪದ ಗೋಡೆಯನ್ನು ಹೊಂದಿರುತ್ತವೆ. ಈ ಗೋಡೆಗಳು ಇವತ್ತಿನ ಇಟ್ಟಿಗೆ ಸಿಮೆಂಟ್ ಮನೆಯ ಮಾದರಿಯಲ್ಲಿ ಕಾಡ್ಗಲ್ಲು ಎನ್ನುವ ಕಲ್ಲನ್ನು ಕಾಡಿನಿಂದ ಹೊಡೆದು ತಂದು ಇಟ್ಟಿಗೆಯನ್ನಾಗಿ ಮಾಡಿಕೊಳ್ಳಲಾಗುತ್ತದೆ. ಈ ಕಲ್ಲಿಗೆ ಆಕಾರಗಳು ಇರುವುದಿಲ್ಲ. ಕೆಲವೊಂದು ಸಣ್ಣ ಕಲ್ಲು, ಕೆಲವೊಂದು ದಪ್ಪದಾಗಿರುತ್ತವೆ. ಸಂದುಗಳಿಗೆ ಸಣ್ಣ ಸಣ್ಣ ಹಾಗೂ ಚಕ್ಕೆ ಕಲ್ಲುಗಳನ್ನು ಬಳಸುತ್ತಿದ್ದರು. ಕಲ್ಲುಗಳ ಅಂತರವನ್ನು ಮುಚ್ಚಲು ಮಣ್ಣನ್ನು ಬಳಸಿ ದಪ್ಪ ದಪ್ಪ ಗೋಡೆಗಳನ್ನು ನಿರ್ಮಾಣ ಮಾಡುತ್ತಿದ್ದರು.
Maalige Mane ನಾವು ಆಳ್ಗಳು ಕರ್ಕೊಂಬಂದು ಕಾಡಲ್ಲಿ ಕಲ್ಲ ಕೀಳ್ಸ್ಕೊತೀವಿ. ಕಲ್ಲು ಕೀಳ್ಸ್ಕೊಂಬಂದು ಗಾಡೀಲಿ ಏರ್ಕೊಂಬಂದು ಇಲ್ಲಿ ಹಾಕೊಂಡು ಕಲ್ಲು ಮಣ್ಣು ಎಲ್ಲಾನ ಒರ್ಸ್ಕೊಂಡು ಸ್ಟಾಕ್ ಹಾಕಿ ಮಣ್ಣಿಗೆ ನೀರು ಕಟ್ಟಿ ತುಂಡಿ ಒಂದು ಹದ ಮಾಡಿಸ್ಕೊತೀವಿ. ಹದ ಮಾಡ್ಕೊಂಡಾದ್ಮೇಲೆ ಆದ್ಮೇಲೆ ಗೋಡೆಯ ಕಲ್ಲೆಲ್ಲ ಸ್ಟಾಕ್ ಹೊರಗಡೆ ಕಲ್ಲು ಕೀಳ್ಸ್ಕೊಂಡು ಕಲ್ಲು ತಕೊಂಬಂದು ಆಮೇಲೆ ಗೋಡೆ ಹಾಕ್ತೀವಿ.
ಸುಮಾರು ಹತ್ತು ಹನ್ನೆರಡು ಅಡಿಯಷ್ಟು ಎತ್ತರದ ಗೋಡೆಯನ್ನು ಸುತ್ತಲೂ ನಿರ್ಮಾಣ ಮಾಡಿದ ನಂತರ ದಪ್ಪದಾಗಿರುವ ಮರದ ದಿಮ್ಮಿಯನ್ನು ಅಥವಾ ಬಿದಿರು ಕೋಲುಗಳನ್ನು ಒಂದು ಗೋಡೆಯಿಂದ ಇನ್ನೊಂದು ಹತ್ತಿರ ಗೋಡೆಗೆ ಜೋಡಿಸಿ ಆ ದಿಮ್ಮಿಗಳ ಮೇಲೆ ಚಪ್ಪಟೆಯಾಗಿರುವ ಹಲಗೆಗಳನ್ನು ಅಥವಾ ಬಿದಿರುಗಳನ್ನು ಬಳಸಿ ಇನ್ನೊಂದು ಪದರವನ್ನು ಮಾಡುತ್ತಿದ್ದರು. ಇದು ದಪ್ಪದ ದಿಮ್ಮಿಗಳ ವಿರುದ್ಧ ದಿಕ್ಕಿಗೆ ಜೋಡಿಸಿ ಆ ಕಟ್ಟಿಗೆಗಳ ಮಧ್ಯೆ ಇರುವ ಅಂತರವನ್ನು ಮುಚ್ಚಲು ಅದರ ಮೇಲೆ ಸಣ್ಣ ಹಲಗೆಗಳನ್ನು ಯಾವುದೇ ಅಂತರ ಬಿಡದೆ ಒಂದಕ್ಕೊಂದು ಅಂಟಿಕೊಂಡಂತೆ ಜೋಡಿಸುತ್ತಿದ್ದರು. ಅದರ ಮೇಲೆ ಮೂರು ಅಥವಾ ನಾಲ್ಕು ಪದರದ ಕಾಡಿನ ಚಪ್ಪಟೆ ಕಲ್ಲುಗಳನ್ನು ಇಡಲಾಗುತ್ತದೆ. ಅವು ಇನ್ನೊಂದಷ್ಟು ಅಂತರಗಳನ್ನು ಮುಚ್ಚಲು ಸಹಾಯ ಮಾಡುತ್ತವೆ. ಹಲಗೆಗಳ ಮೇಲೆ ಯಾವುದೇ ತೂತು ಅಥವಾ ಕಿಂಡಿ ಇಲ್ಲದಂತೆ, ಹುಳ ಹುಪ್ಪಟೆಗಳು ಸೇರದಂತೆ ಬೇವಿನ ಸೊಪ್ಪುಗಳನ್ನು ಹಾಕಲಾಗುತ್ತದೆ. ಇದಾದ ನಂತರ ಸ್ಥಳೀಯ ಸಂಪನ್ಮೂಲಗಳಾದಂಥ ಜೇಡಿ ಮಣ್ಣನ್ನು ಅಥವಾ ಕರಿಮಣ್ಣನ್ನು ಕೆರೆಯಿಂದ ಅಥವಾ ಹಳ್ಳಗಳಿಂದ ತಂದು ಚೆನ್ನಾಗಿ ಮಿದ್ದಿ ಮಣ್ಣನ್ನು ಮೌಲ್ಡಿನ ಮಾದರಿಯಲ್ಲಿ ಹಾಕಿ ಅದನ್ನು ಮಟ್ಟ ಮಾಡಲಾಗುತ್ತದೆ. ಇವು ಕೂಡ ಒಂದು ಅಡಿಯಷ್ಟು ದಪ್ಪದಾಗಿರುತ್ತದೆ. ಇದರ ಸುತ್ತಲೂ ನೀರು ನಿಲ್ಲದಂತೆ ದಿಂಡುಗಳನ್ನು ಕಟ್ಟಿ ಅದಕ್ಕೆ ನೀರು ಹರಿದು ಹೋಗುವ ಹಾಗೆ ವಾಟ ಮಾಡಲಾಗುತ್ತದೆ. ಮಾಳಿಗೆಯ ತುದಿಗೆ ಒಂದು ಗೂಟವನ್ನು ಮಾಡಿ ಅದಕ್ಕೆ ಪೈಪನ್ನು ನೀರು ಹರಿದು ಹೋಗುವ ಹಾಗೆ ಜಾಗ ಮಾಡಲಾಗುತ್ತದೆ.
ಗೋಡೆ ಹಾಕ್ಸ್ಕೊಂಡು ಆಮೇಲೆ ಮ್ಯಾಲ್ಗೆ ಮಾಳ್ಗೆ ಅದು ಕಲ್ಲು ಜೋಡಿಸ್ಬಿಟ್ಟು ಮರಗಳು ಕುಯ್ಸ್ಕೊಂಡು ಮರಗಳೆಲ್ಲನೇ ಜೋಡಿಸ್ಕೋತೀವಿ. ಅದ್ರ ಮೇಲೆ ಕಲ್ಲುಗಳ ತೆಳ್ಳು ಕಲ್ಲು ಜೋಡಿಸಿ ಅದ್ರ ಮೇಲೆ ತಿರ್ಗಾ ಮಣ್ಣು ಹಾಕ್ತೀವಿ. ಮಣ್ಣು ಹಾಕಿ ಆ ಥರ ಮಾಡ್ತೀವಿ. ಕಲ್ಲು ಗೋಡೆ ಇಲ್ಲ ಇಲ್ಲೇ ನಾವು ಊರವರೆಲ್ಲ ಸೇರ್ಕೊಂಡು ಗೋಡೆ ಹಾಕೊಳ್ಳೋದು.
ಅಗಲವಾಗಿ ನಿರ್ಮಾಣ ಮಾಡಿದಂಥ ಮನೆಗಳಿಗೆ ಮಧ್ಯದಲ್ಲಿ ಮಾಳಿಗೆಯ ಭಾರವನ್ನು ತಡೆಯುವುದಕ್ಕಾಗಿ ಕಂಬವನ್ನು ನಿರ್ಮಿಸುತ್ತಿದ್ದರು. ಆ ಕಂಬವನ್ನು ಕೂಡ ಹಣವಿದ್ದವರು ಅಥವಾ ಆರ್ಥಿಕವಾಗಿ ಸಬಲವಾಗಿದ್ದವರು ಮರದಿಂದ ವಿನ್ಯಾಸ ಮಾಡಿಸಿ ಕಂಬವನ್ನು ನಿರ್ಮಿಸುತ್ತಿದ್ದರು. ಆರ್ಥಿಕವಾಗಿ ಸಬಲವಾಗಿಲ್ಲದವರು ಕಲ್ಲು ಕಂಬವನ್ನು ನಿರ್ಮಿಸಿಕೊಳ್ಳುತ್ತಿದ್ದರು.
ಎಲ್ಲನೇ ನಮ್ಮೂರಲ್ಲೇ ನಮ್ಮ ಮನೇಲೆ ಸ್ವಂತ ಕುಯ್ಕೊಂಡು ಆಚಾರಗಳು ಮನೇಲೆ ಸ್ವಂತ ಕೈಲೇ ಕೆತ್ತನೆ ಮಾಡಿ ಇದೆಲ್ಲ ಈ ಡಿಸೈನ್ಗಳು ಇವೆಲ್ಲ ಕೈಲಿ ಇಲ್ಲೇ ಮಾಡಿರೋದು. ನಮ್ಮ ಮನೇಲೆ ಕುಂತ್ಕೊಂಡು ನಮ್ಮ ಮನೇಲೆ ಊಟ ಮಾಡ್ಕೊಂಡು ಇವೆಲ್ಲ ಅದೇ ತರ ಮಾಡಿರೋದು ಈ ಕೆತ್ತನೆ.
ಹಲಗೆಗಳನ್ನು ಜೋಡಿಸುವಾಗಲೇ ಮಡಕೆಯ ಆಕಾರದ ಮಡಕೆಯನ್ನು ಮನೆಯ ಹಲವು ಭಾಗಗಳಿಗೆ ಇಡಲಾಗುತ್ತದೆ. ಈ ಮಡಕೆ ಎರಡು ಕಡೆ ಅಂದರೆ ಮೇಲೆ ಕೆಳಗೆ ತೆರೆದಿರುತ್ತದೆ. ಈ ಮಡಕೆಗೆ ಬಾನ ಎಂದು ಕರೆಯಲಾಗುವುದು. ಬೆಳಕಿಗಾಗಿ ಇದನ್ನು ಮನೆಯ ಎಲ್ಲ ಮೂಲೆಗಳಿಗೂ ಇಡಲಾಗುತ್ತದೆ. ಬೆಳಕಿಗಾಗಿ ಮಾಡಿದ ಕಿಂಡಿಯ ಬಾನದ ಮೇಲೆ ಚಪ್ಪಟೆ ಕಲ್ಲನ್ನು ಇಟ್ಟು ಮುಚ್ಚಲಾಗುತ್ತದೆ. ಮಳೆ ಇಲ್ಲದಿದ್ದಾಗ ಈ ಚಪ್ಪಟೆ ಕಲ್ಲನ್ನು ತೆಗೆದರೆ ಬೆಳಕು ಬರುತ್ತದೆ. ಬಿಸಿಲು ಆ ಕಿಂಡಿಗೆ ನೇರವಾಗಿ ಬಿದ್ದಾಗ ಮನೆಗೆ ಸಾಕಷ್ಟು ಬೆಳಕು ಬರುತ್ತದೆ. ಇದೆಲ್ಲದರ ಜೊತೆಗೆ ಬೆಳಕಿಗಾಗಿ ಹಲಗೆಗಳನ್ನು ಇಡುವಾಗಲೇ ಮಾಡಿಕೊಂಡಿದ್ದ ಮಡಕೆಯ ಆಕಾರದ ಕಿಂಡಿಯನ್ನು ನಿರ್ಮಿಸಿ ಹಲಗೆಗಳ ಜೊತೆಗೆ ಚಪ್ಪಟೆ ಕಲ್ಲಿನಿಂದ ಪ್ಯಾಕ್ ಮಾಡಲಾಗುತ್ತದೆ. ರಾತ್ರಿ ಹೊತ್ತು ದೀಪವಿಡುವುದಕ್ಕೆ ಗೋಡೆಗೆ ಒಂದು ಗೂಡನ್ನು ಮಾಡಲಾಗುತ್ತದೆ. ಅಥವಾ ಮರದಿಂದ ದೀಪವಿಡುವುದಕ್ಕೆ ಸಣ್ಣ ಹಲಗೆಯನ್ನು ಮಾಡಿ ಅದನ್ನು ಗೋಡೆಗೆ ನೇತು ಹಾಕಿ ಅದರ ಮೇಲೆ ದೀಪವನ್ನು ಇಡುತ್ತಿದ್ದರು. ಈ ರೀತಿಯ ದೀಪದ ಹಲಗೆ ಹಾಗೂ ಗೂಡುಗಳು ಎಲ್ಲ ಕೋಣೆಯಲ್ಲೂ ಇರುತ್ತದೆ. ಈ ಮನೆ ದಪ್ಪ ಗೋಡೆಗಳು ಹಾಗೂ ಭಾರವಾದ ಮೌಲ್ಡ್ಗಳನ್ನು ಹೊಂದಿರುವುದರಿಂದ ಬೆಳಕಿಗಾಗಿ ದೊಡ್ಡ ಕಿಟಕಿಯನ್ನು ನಿರ್ಮಿಸಲಾಗುತ್ತಿರಲಿಲ್ಲ. ಆದ ಕಾರಣ ಬೆಳಕು ಹೆಚ್ಚು ಒಳಗೆ ನುಸುಳುವುದಿಲ್ಲ. ಇಲ್ಲಿ ದೊಡ್ಡದೆಂದರೆ ಮೂರು ಅಡಿ ಅಗಲ, ಒಂದೂವರೆ ಅಡಿಯಷ್ಟು ಎತ್ತರದ ಕಿಟಕಿಗಳನ್ನು ಮಾಡಲಾಗಿದೆ. ಇದರಿಂದ ಇಡೀ ಮನೆಗೆ ಬೆಳಕು ಬರುವುದಕ್ಕೆ ಸಾಧ್ಯವಾಗುವುದಿಲ್ಲ. ಈ ಕಿಟಕಿಗಳಿಂದ ಮನೆಗೆ ಸಾಕಾಗುವಷ್ಟು ಗಾಳಿ ಮಾತ್ರ ಬರುತ್ತದೆ. ಹೆಚ್ಚಾಗಿ ಈ ರೀತಿಯ ಮನೆಗಳು ತಂಪಿನ ವಾತಾವರಣ ಹೊಂದಿರುವುದರಿಂದ ಗಾಳಿಗೆ ಕೊರತೆ ಇರುತ್ತಿರಲಿಲ್ಲ. ಹಾಗಾಗಿ ಹಗಲಲ್ಲೂ ಕೂಡ ನಸುಕತ್ತಲೆಯಲ್ಲೇ ಓಡಾಡಬೇಕಾದ ಅನಿವಾರ್ಯತೆ ಇರುತ್ತಿತ್ತು. ಮಾಳಿಗೆ ಮನೆಯ ಬಾಗಿಲುಗಳನ್ನು ಕೂಡ ದಪ್ಪ ಹಲಗೆಗಳಿಂದ ಮಾಡಲಾಗಿರುತ್ತದೆ. ಬಾಗಿಲ ಹೊಸ್ತಿಲು ಕೂಡ ದಪ್ಪ ಗೋಡೆಗೆ ಸರಿಸಮಾನವಾಗಿ ದಪ್ಪದಾಗಿ ನಿರ್ಮಿಸಲಾಗಿದೆ. ಅದಕ್ಕೆ ತರತರಹದ ವಿನ್ಯಾಸವನ್ನು ಕೂಡ ಮಾಡಲಾಗಿದೆ. ಊರಿನ ಆಚಾರಿಗಳೇ ಅದರ ವಿನ್ಯಾಸವನ್ನು ಮಾಡುತ್ತಿದ್ದರು. ಈ ಬಾಗಿಲಿನ ಹಿಂದಕ್ಕೆ ಒಂದು ಮರದಿಂದ ಗೂಟ ನಿರ್ಮಾಣ ಮಾಡಿಸಿ ಬಿದಿರು ಅಥವಾ ಗಟ್ಟಿಯಾಗಿರುವ ಕೋಲನ್ನು ದಪ್ಪವಾಗಿ ಇರಿಸಿದ್ದ ಹೊಸ್ತಿಲಿಗೆ ಅಡ್ಡವಿಡುವಂತೆ ಮಾಡಿದರೆ ಅದೇ ಬೀಗವಾಗುತ್ತದೆ. ತುಂಬ ಹಣವಿದ್ದವರು ಬಾಗಿಲನ್ನು ಮರದಿಂದ ಮಾಡಿಸುತ್ತಿದ್ದರು. ಹಣವಿಲ್ಲದವರು ಈಚಲು ಮರದ ಎಲೆಗಳನ್ನು ಬಳಸಿ ಬಾಗಿಲನ್ನು ಮಾಡುತ್ತಿದ್ದರು. ಇದಿಷ್ಟು ಹೊರಗಿನ ಬಿಗಿ ಭದ್ರತೆಯಾದರೆ ಒಳಗೆ ಬದುಕುವುದಕ್ಕೆ ಭದ್ರತೆ ಇನ್ನೊಂದು. ಗೋಡೆಗಳನ್ನು ನಿರ್ಮಾಣ ಮಾಡಿಬಿಟ್ಟರೆ ಈ ಮನೆಗಳು ಸಾಧಾರಣವಾಗಿ ತಂಪಿನ ವಾತಾವರಣವನ್ನು ಹೊಂದಿರುತ್ತಿದ್ದರಿಂದ ಶೀತವಾಗಬಹುದೆಂದು ಅದಕ್ಕೆ ಸಗಣಿಯನ್ನು ಸಾರಿಸಲಾಗುತ್ತದೆ. ಹಾಗೆಯೇ ನೆಲಕ್ಕೂ ಕೂಡ. ನೆಲವನ್ನು ಮಣ್ಣಿನಿಂದ ಮಾಡಲಾಗುತ್ತದೆ. ನೆಲವನ್ನು ಸಗಣಿಯಿಂದ ಸಾರಿಸುತ್ತಿದ್ದುದರಿಂದ ಗೆದ್ದಲುಗಳು ಹುತ್ತವನ್ನು ಕಟ್ಟಲು ಆಗುತ್ತಿರಲಿಲ್ಲ. ಈ ಅಭ್ಯಾಸ ವೈಜ್ಞಾನಿಕವಾದಂತಹದ್ದು.
ಮನೆಯ ಒಳಗೆ ಗೋಡೆಯ ಪ್ಲಾಸ್ಟರಿಂಗ್ ಅನ್ನು ಮಣ್ಣಿನಿಂದ ಮಾಡುತ್ತಿದ್ದರು. ಈ ಮಣ್ಣಿನ ಪ್ಲಾಸ್ಟರಿಂಗ್ ಅಚ್ಚುಕಟ್ಟಾಗಿ ಸಿಮೆಂಟ್ ಪ್ಲಾಸ್ಟರಿಂಗ್ನ ಹಾಗೆ ಕಾಣುತ್ತದೆ. ಇದರ ಆಯಸ್ಸು ಮಳೆಯ ಮೇಲೆ ಅವಲಂಬಿತವಾಗಿರುತ್ತದೆ. ಮಳೆಯ ನೀರು ಮಾಳಿಗೆಯಿಂದ ಸೋರದಿದ್ದರೆ ಪ್ಲಾಸ್ಟರಿಂಗ್ ಕೂಡ ಬಹಳಷ್ಟು ವರ್ಷ ಜೀವಂತವಾಗಿರುತ್ತದೆ. ಕಾಲಕ್ರಮೇಣ ಅಥವಾ ಮಳೆಯ ನೀರಿನಿಂದ ಪ್ಲಾಸ್ಟರಿಂಗ್ ಬಿರುಕು ಬಿಡುವಂತಹ ಘಟನೆಯು ಸಂಭವಿಸಿದೆ. ಮನೆಯ ಅಂಗಳವೂ ಕೂಡ ಕಲ್ಲು ಕಂಬಗಳು ಅಥವಾ ಮರದ ಕಂಬಗಳಲ್ಲಿ ಮಾಡಿ ನೆಲವನ್ನು ಸಗಣಿಯಿಂದ ಅಥವಾ ಚಪ್ಪಟೆ ಕಲ್ಲಿನಿಂದ ಕುಳಿತುಕೊಳ್ಳುವುದಕ್ಕೆ ಜಗಲಿಯನ್ನು ಮಾಡುತ್ತಿದ್ದರು. ಮನೆಯ ಒಳಗೆ ಬೆಳೆಯ ದಾಸ್ತಾನು, ಕಾಳುಗಳನ್ನು, ರಾಗಿ ಮುಂತಾದ ಸಾಮಗ್ರಿಗಳನ್ನು ಕೂಡಿಡಲು ನೆಲವನ್ನು ಅಗೆದು ಜಾಗ ಮಾಡಿ ಅದರ ಒಳಗೆ ದಾಸ್ತಾನುಗಳನ್ನು ತುಂಬಿ ಮೇಲೆ ಮುಚ್ಚಳವನ್ನು ಮುಚ್ಚಲಾಗುತ್ತದೆ. ಇದಕ್ಕೆ ಕಣಜ ಎಂದು ಕರೆಯಲಾಗುತ್ತದೆ. ಈ ಮನೆ ಒಂದಷ್ಟು ತುಂಡು ಭಾಗವಾಗಿ ಅಡುಗೆ ಮನೆ, ಆಶ್ರಯ ಕೊಠಡಿ, ದನದ ಕೊಟ್ಟಿಗೆ, ರಾಗಿ, ಅಕ್ಕಿ ಮುಂತಾದ ಸಾಮಗ್ರಿಗಳನ್ನು ಇಡುವುದಕ್ಕೆ ಕೊಠಡಿ, ಮಲಗುವ ಕೊಠಡಿ, ಅಂಗಳ, ಸ್ನಾನದ ಕೊಠಡಿ, ಜಗಲಿ ಹೀಗೆ ಮುಂತಾದ ಜಾಗಗಳನ್ನು ಮಾಡಿಕೊಳ್ಳಲಾಗಿದೆ. ಈ ಮನೆ ಸಾಧಾರಣವಾಗಿ ತಂಪಿನ ವಾತಾವರಣವನ್ನೇ ಹೊಂದಿದೆ. ಚಳಿಗಾಲದಲ್ಲಿ ಮತ್ತು ಮಳೆಗಾಲದಲ್ಲಿ ಭಾರಿ ಸಮಸ್ಯೆ ಉಂಟು ಮಾಡುತ್ತಿದ್ದುದು ಖಚಿತ. ಆದ್ದರಿಂದಲೇ ಈ ರೀತಿಯ ಮನೆಗಳನ್ನು ಹೆಚ್ಚಾಗಿ ಬಯಲು ಸೀಮೆಯ ಪ್ರದೇಶದಲ್ಲಿ ಕಾಣಬಹುದು. ಮಲೆನಾಡಿನಲ್ಲಿ ಎಡೆಬಿಡದೆ ಸುರಿಯುವ ಮಳೆಯ ಕಾರಣದಿಂದ ಅಲ್ಲಿ ಇಂಥ ಮನೆಗಳನ್ನು ನಿರ್ಮಾಣ ಮಾಡಲಾಗುತ್ತಿರಲಿಲ್ಲ. ಮಳೆಯ ಅಬ್ಬರಕ್ಕೆ ಹಲವಾರು ಬಾರಿ ಮಾಳಿಗೆ ಕುಸಿದದ್ದು ಉಂಟು ಈ ಮನೆಗಳಲ್ಲಿ.
ಈಗಾಗಲೇ ಹೆಚ್ಚು ಕಡಿಮೆ ನಮ್ಮ ಕಟ್ಸೆ ನೂರೈವತ್ತು ವರ್ಷ ಇನ್ನೂರು ವರ್ಷ ನಮ್ಮ ತಾತಾರ್ ಕಟ್ಸಿದ್ದು. ನಮ್ಮ ತಾತ, ನಮ್ಮ ಅಪ್ಪ ಹಳೆ, ನಾವ್ ಹಳೆ ಮರಿ ಮಕ್ ಈಗ ನಮಗೂ ಮಕ್ಳವೆ ಹಳೆ, ನಮ್ಮ ನಮ್ಮ ಮಗನು ಹಳೆ ಮೂವತ್ತು ವರ್ಷ ಹುಡುಗ, ಅವರು ಹಳೆ ಮೆಜಾರಿಟಿಗೆ ಬಂದವ್ರೆ. ಅವ್ರು ಈಗ ಅಲ್ಲಿ ಗಂಟ ಇನ್ನು ಹಳೆ ಹೆಚ್ಚು ಕಡಿಮೆ ನೂರೈವತ್ತು ನೂರ ಎಪ್ಪತ್ತು ವರ್ಷ ಇನ್ನೂರು ವರ್ಷದ ಮನೆಗಳು ಅವೆ. ಇನ್ನೂರು ವರ್ಷ ಗಂಟ ಬಾಳ್ಕೆ.
ಈ ಮನೆ ಸುಮಾರು ನೂರ ಐವತ್ತು ವರ್ಷದ ಹಳೆಯದ್ದಾಗಿದೆ. ಹಲವು ಮಾಳಿಗೆ ಮನೆಗಳು ಐವತ್ತಕ್ಕಿಂತ ಹೆಚ್ಚು ಹಳೆಯದಾಗಿದೆ. ಮಾಳಿಗೆ ಮನೆ ಇಷ್ಟು ಆಯಸ್ಸು ಹೊಂದಿದ್ದರೂ ಈ ಮನೆಗಳು ಯಾಕೆ ನಶಿಸಿ ಹೋಗುತ್ತಿವೆ ಎನ್ನುವುದು ಸಮಾಜದ ವಿಪರ್ಯಾಸವಾಗಿದೆ.
ನಮಗೇನಿದ್ರು ತುಂಬ ಹೊಳಿಬೇಕು. ರೂ ಗೋಡೆಗೆ ಹಾಕ್ತೀನಿ, ಗೋ ಏನೇ ಮಾಡಿದರೂ ಹೊಳಿಬೇಕು. ಆ ಡಲ್ನೆಸ್ ನೋಡೋಕೆ ಇಷ್ಟ ಇಲ್ಲ. ಮಣ್ಣಾದರೆ ನನಗೆ ಪಾಲಿಷ್ ಮಾಡಲಿಕ್ಕಾಗಲ್ಲ. ಗೋಡೆ ಆದರೆ ನಾನು ಚೆನ್ನಾಗಿ ತಿಕ್ಬಿಟ್ಟು ಅದನ್ನು ಪಾಲಿಷ್ ಮಾಡಿ ಒಂಥರ ಕನ್ನಡಿ ಥರ ಮಾಡ್ಬೋದು. ನಂಗೆ ಮಣ್ಣಲ್ಲಾಗಲ್ಲ. ಮಣ್ಣಲ್ಲಿ ಮಾಡಬೇಕು, ಅದೇ ರೀತಿ ಮಾಡ್ತಾರೆ. If you see couple of these old palaces, they still have the mud plaster which is very shining. ಅದನ್ನು ಹಾಕಿ ತಿಕ್ಕಿ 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 ಉಜ್ಜಿ ಮಾಡಿದ್ದಾರೆ. ಬಟ್ ಇಲ್ಲಿ.
ಇಂದು ನಗರ ಪ್ರದೇಶಗಳಲ್ಲಿ ಮಾಳಿಗೆ ಮನೆಯನ್ನು ನಿರ್ಮಾಣ ಮಾಡಲು ಬಳಸಿದ ಕಲ್ಲುಗಳನ್ನು, ಬಿದಿರು ಹಾಗೂ ಮರಗಳನ್ನು ಬಳಸಿ ಮನೆಗಳಿಗೆ ಹೊಸ ಆಕಾರಗಳನ್ನು ನೀಡಲಾಗುತ್ತಿದೆ. ಈ ಮನೆಗಳು ಈಗ ನಗರ ಪ್ರದೇಶಗಳಲ್ಲಿ ಸೌಂದರ್ಯವಾಗಿ ಬದಲಾಗುತ್ತಿದೆ.